ಜೈ ಓಶೋ. ಋಭುಗೀತಾ ನಿದಾಘ-ಕೃತ-ಗುರು-ಸ್ತುತಿ ವರ್ಣನಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 45ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ನೀಡಿದ ಬ್ರಹ್ಮಜ್ಞಾನದ ವರ್ಣನೆಯನ್ನು, ಬ್ರಹ್ಮಜ್ಞಾನದ ವಿವರಗಳನ್ನು ಕೇಳಿದ ನಂತರ ತಮಗಾದ ಅನುಭವಗಳನ್ನು ವರ್ಣಿಸುತ್ತಿದ್ದ ನಿದಾಘ ಮುನಿಗಳು ಮುಂದುವರಿದು ಹೇಳುತ್ತಾರೆ, ಓ ಗುರುವೇ, ಪವಿತ್ರತಮವಾದ ಈ ಶಿವರಹಸ್ಯ ಕಥೆಯನ್ನು ಸಾಕ್ಷಾತ್ ಶಿವನೇ ಪಾರ್ವತೀದೇವಿಗೆ ಹೇಳಿದನು. ಅದನ್ನು ಪಾರ್ವತಿಯ ಮಗನಾದ ಸ್ಕಂದ ಸ್ವಾಮಿಗೆ ಹೇಳಿದಳು. ಅದನ್ನು ಪಾರ್ವತಿಯು ಮಗನಾದ ಸ್ಕಂದ ಸ್ವಾಮಿಗೆ ಹೇಳಿದಳು. ಸ್ಕಂದನು ಜೈಗೀಷವ್ಯಾದಿಗಳಿಗೆ ತಿಳಿಸಿದನು. ಹೀಗೆ ಸ್ಕಂದನು ಹೇಳಿದ ಈ ಆರನೆಯ ಅಂಶದ ಪರಮೇಶ್ವರೀಯ ಜ್ಞಾನವನ್ನು ನಿನ್ನಿಂದ ಈಗ ನಾನು ಕೇಳಿ ಸಕಲ ಪಾಪಗಳಿಂದಲೂ ಬಿಡುಗಡೆ ಹೊಂದಿದೆನು. ಮಹಾಮಾಯೆ ಎಂಬ ಕತ್ತಲೆಯನ್ನು ನಿವಾರಿಸುವ ಭಾಸ್ಕರನಂತಿರುವ ಈ ಶಿವರಹಸ್ಯದ ಆರನೆಯ ಅಂಶದ ಒಂದಧ್ಯಾಯವನ್ನು ಕೇಳಿದರೂ ಸಾಕು, ಮಹಾಜ್ಞಾನಿಯಾಗುವನು. ಈ ಶಂಕರಾಂಶದ ಒಂದು ಪದ್ಯವನ್ನಾದರೂ ಕೇಳಿದರೆ ಸಾಕು, ಅಂತಹವನು ಜೀವನ್ಮುಕ್ತನಾಗುವನು. ಈ ಗ್ರಂಥವನ್ನು ಹೇಳುವವನು ಸಾಕ್ಷಾತ್ ಷಣ್ಮುಖನು ಶಿವನು ಆಗುವನು. ಅಥವಾ ಈ ಗ್ರಂಥವನ್ನು ಹೇಳಿದ ಷಣ್ಮುಖನು ಶಿವಸ್ವರೂಪನೇ ಆಗಿಲ್ಲವೇ? ಸ್ಕಂದನಂತಹವನಿಂದ ಈ ಗ್ರಂಥವನ್ನು ಕೇಳಲು ಮಹಾಜ್ಞಾನಿಯು, ಭಸ್ಮರುದ್ರಾಕ್ಷಧಾರಿಯು, ಶಿವಜ್ಞಾನ ಸಂಪನ್ನನೂ ಆದ ಜೈಗೀಷವ್ಯನಂತಹ ಮಹಾಯೋಗಿಯೇ ತಕ್ಕವನು. ಈ ಗ್ರಂಥವನ್ನು ಹೇಳುವವನೇ ನಿಜವಾದ ಗುರುವು, ಅವನೇ ಪರಬ್ರಹ್ಮನು, ಅವನೇ ಶಿವನು, ಅವನು ಬೇರೆಯಲ್ಲ, ಸಾಕ್ಷಾತ್ ಗೌರಿ ಸ್ವರೂಪನು ಅವನೇ. ಈ ಶಿವರಹಸ್ಯ ಗ್ರಂಥವನ್ನು ಹೇಳುವವನು ಸಾಕ್ಷಾತ್ ಗಣೇಶನು, ಅವನೇ ತಾರಕಾಸುರನನ್ನು ಸಂಹರಿಸಿದ ಕುಮಾರಸ್ವಾಮಿಯು, ಅವನೇ ನಂದಿಕೇಶ್ವರನು, ಅವನೇ ದತ್ತಾತ್ರೇಯ ಮುನಿಯು, ಅವನೇ ದಕ್ಷಿಣಾಮೂರ್ತಿಯು. ಈ ಗ್ರಂಥವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಮುನಿಗಳು ದೇವತೆಗಳು ಸಮರ್ಥರಲ್ಲ. ಓ ನಿದಾಘ ಮುನಿಯೇ, ಶಿವನ ಆಣೆಯಾಗಿಯೂ ಹೇಳುವೆನು, ನಿನ್ನ ಹೊರತು ಇನ್ನಾರು ಈ ಗ್ರಂಥವನ್ನು ಅರ್ಥ ಮಾಡಲಾರರು. ಈ ಗ್ರಂಥವನ್ನು ಹೇಳುವವನು ಸರ್ವೇಶ್ವರನಾದ ಸ್ವಯಂ ಶಿವನೇ.
ತಂದೆಯು ಪ್ರಾಣಿಗೆ ಜನ್ಮವನ್ನಿತ್ತರೆ ಗುರುವು ಆತ್ಮೋಪದೇಶದಿಂದ ಜನ್ಮವನ್ನೇ ನಾಶ ಮಾಡುವನು. ಆದುದರಿಂದ ತಂದೆಗಿಂತ ಗುರುವೇ ಉತ್ತಮನು. ಈ ಗ್ರಂಥವನ್ನು ಗುರುವಿನ ಮುಖದಿಂದ ಅಭ್ಯಾಸ ಮಾಡಿದವನು ಗುರುವಿಗೆ ಮನೋವಾಕ್ಕಾಯಗಳಿಂದಲೂ ದ್ರೋಹವೆಸಗಲಾರನು ಎಂದು ಗುರುದ್ರೋಹಿಯಾಗುವುದಿಲ್ಲ. ಗುರುವೇ ಶಿವನು, ಶಿವನೇ ಗುರುವು. ಶಿವನು ಕೋಪಗೊಂಡರೆ ಗುರುವು ನಮ್ಮನ್ನು ರಕ್ಷಿಸಬಲ್ಲನು. ಆದರೆ ಗುರುವೇ ಕೋಪಗೊಂಡರೆ ಯಾರೂ ನಮ್ಮನ್ನು ರಕ್ಷಿಸಲಾರರು. ನಿಜವಾದ ಗುರುವಿನ ಮಹಿಮೆ ಅಂತಹುದು. ಈ ಗ್ರಂಥವನ್ನು ಓದಬೇಕಾದರೆ ಮುಖ್ಯವಾಗಿ ಶ್ರದ್ಧೆಯಿರಬೇಕು. ಶ್ರದ್ಧೆ ಇಲ್ಲದವನು ಇದರ ಫಲವನ್ನು ಸ್ವಲ್ಪವೂ ಪಡೆಯಲಾರನು. ಶ್ರದ್ಧೆಯೇ ಶ್ರೇಯಸ್ಸಿಗೆ ಮೂಲವು, ಜೀವ ಬ್ರಹ್ಮೈಕ್ಯಕ್ಕೆ ಕಾರಣವು. ಬ್ರಹ್ಮ ವಸ್ತುವು ಇದೇ ಎಂದು ನಂಬುವವನೇ ನಿಜವಾದ ಆಸ್ತಿಕನು ಎಂದು ಹೇಳುವ ವೇದವೂ ಸಹ ಶ್ರದ್ಧೆಯೇ ಮುಖ್ಯವೆಂದು ಹೇಳುವುದು. ಶಿವನ ಅನುಗ್ರಹವಿಲ್ಲದವರಿಗೆ ಈ ಗ್ರಂಥವು ಅರ್ಥವಾಗಲಾರದು. ಇದರಲ್ಲಿ ಹೇಳುವಂತೆ ಪರಮಾತ್ಮನನ್ನು ಶಿವಭಾವನೆಯಿಂದಲೇ ಗ್ರಹಿಸಬೇಕು. ಆದುದರಿಂದ ಮಿಕ್ಕದ್ದೆಲ್ಲವನ್ನೂ ಬಿಟ್ಟು ಅನಂತನಾದ ಈಶ್ವರನನ್ನೇ ಧ್ಯಾನಿಸಬೇಕು. ಈ ಗ್ರಂಥದಲ್ಲಿ ಹೇಳುವ ಶಿವಜ್ಞಾನವು ಭೇದಾಭೇದವನ್ನು ತೊಲಗಿಸಿ ಕೇವಲ ಅಭೇದವನ್ನು ನಿರೂಪಿಸುವುದು. ವೇದಾಂತ ಸಾರವಾದ ಈ ತತ್ವಜ್ಞಾನವು ಇನ್ನಾವ ಪುರಾಣಗಳಲ್ಲೂ ಹೇಳಲ್ಪಟ್ಟಿಲ್ಲ. ಸಾಕ್ಷಾತ್ ಶಿವನೇ ಹೇಳಿರುವ ಯೋಗ ಸಾಂಖ್ಯಗಳ ತೊಡಕಿಲ್ಲದ ಈ ಗ್ರಂಥವು ಶಿವನ ಅನುಗ್ರಹದಿಂದ ಮಾತ್ರವೇ ಅರ್ಥವಾಗುವುದು. ಶಿವನ ಅನುಗ್ರಹವುಳ್ಳವನಿಗೆ ಗುರುವು ಹೇಳದಿದ್ದ ಭಾಗವು ಅರ್ಥವಾಗುವುದು. ಈ ಗ್ರಂಥವನ್ನು ಗುರುವಿನಿಂದ ಕೇಳಿ ಪೂಜಿಸದಿದ್ದರೆ 100 ನಾಯಿಯ ಜನ್ಮಗಳಲ್ಲಿ ಹುಟ್ಟಿ ಕೋಟಿ ಜನ್ಮಗಳಲ್ಲಿ ಚಂಡಾಲನಾಗಿ ಕೊಳೆಯುವನು. ಈ ಗ್ರಂಥವನ್ನು ನಿಂದಿಸುವವನು ಕೋಟಿ ಜನ್ಮಗಳಲ್ಲಿ ಕತ್ತೆಯಾಗುವನಲ್ಲದೆ ಕ್ರಿಮಿ ಮಲಗಳ ಭೂಮಿಯಲ್ಲಿ ಕೊಳೆಯುವನು. ಈ ಗ್ರಂಥದ ಮಹಾತ್ಮ್ಯವನ್ನು ಕೇಳಿಯೂ ಈಶ್ವರನನ್ನು ಯಾರು ಅರ್ಚಿಸುವುದಿಲ್ಲವೋ ಅವರು 1000 ವರ್ಷಗಳವರೆಗೆ ಹಂದಿಗಳಾಗಿ ಕೊಳೆಯುವರು. ಈ ಗ್ರಂಥದ ಅರ್ಥವನ್ನು ಹೇಳುವವನ ಮೇಲೆ ಅಸೂಯೆ ಪಡಬಾರದು.
ಹಾಗೆ ಅಸೂಯಿಸುವವನು ಅನೇಕ ಕಲ್ಪಗಳವರೆಗೆ ಮಲದಲ್ಲಿ ಕ್ರಿಮಿಯಾಗುವನು. ಈ ಗ್ರಂಥದ ಅರ್ಥವನ್ನು ಬಲ್ಲವನೇ ಸಾಕ್ಷಾತ್ ಬ್ರಹ್ಮ ವಸ್ತುವಾಗಿ ಶೋಭಿಸುವನು. ಹೆಚ್ಚು ಹೇಳುವುದರಿಂದ ಏನು ಪ್ರಯೋಜನ? ಈ ಈಶ್ವರೀಯ ಜ್ಞಾನದಿಂದ ಮುಕ್ತಿಯು ತಪ್ಪದೇ ಲಭಿಸುವುದು. ಯಾವನು ವೇದಾಂತ ಸಾಗರವೆನಿಸಿರುವ ಈ ಗ್ರಂಥವನ್ನು ಭಕ್ತಿಯಿಂದ ಶ್ರವಣ ಮಾಡುವನೋ ಅವನಿಗೆ ಘನತರವಾದ ಪುಣ್ಯವು ಲಭಿಸುವುದು. ಈ ಮಹಾಗ್ರಂಥವು ಸಮಸ್ತ ವೇದಾಂತ ಶಬ್ದ ರಾಶಿಯಂತಿರುವುದು. ಆದುದರಿಂದ ವೇದಾಂತ ಶಾಸ್ತ್ರವನ್ನು ಅಭ್ಯಾಸ ಮಾಡುವವನು ಈ ಗ್ರಂಥ ರತ್ನವನ್ನು ಓದಿಯೇ ತೀರಬೇಕು. ಈ ಗ್ರಂಥವನ್ನು ಕೇಳುವವನು ಬ್ರಹ್ಮಸ್ವರೂಪನಾಗುವನು. ಅಕ್ಕಿಗಾಗಿ ಹೊಟ್ಟಿನ ರಾಶಿಯನ್ನು ಕುಟ್ಟಿದಂತೆ ಮುಕ್ತಿಗಾಗಿ ಇದನ್ನು ಬಿಟ್ಟು ಬೇರೆ ಗ್ರಂಥಗಳನ್ನು ನೋಡುವುದು ಪ್ರಯೋಜನವಿಲ್ಲ. ನಿಜವಾದ ಬ್ರಹ್ಮಜ್ಞಾನವು ಲಭಿಸಬೇಕಾದರೆ ಈ ಗ್ರಂಥವನ್ನು ಓದಬೇಕು. ಆದುದರಿಂದ ಮಿಕ್ಕೆಲ್ಲವೂ ಅಶಾಸ್ತ್ರವೆಂದು ತಿಳಿದು ಈ ಗ್ರಂಥವನ್ನೇ ಓದಬೇಕು. ಹಾಗೆ ಓದಿದರೆ ಅಜ್ಞಾನ ನಾಶವಾಗಿ ಮುಕ್ತಿ ದೊರೆಯುವುದು. ಈ ಜಗತ್ತು ಅಸತ್ಯವೆಂದು ತಿಳಿದು ಈ ಗ್ರಂಥದಲ್ಲಿ ಹೇಳಿರುವಂತೆ ಆತ್ಮಾನುಸಂಧಾನ ಮಾಡಿ ಆತ್ಮಾನುಭವವನ್ನು ಪಡೆಯಬೇಕು. ಪ್ರಪಂಚದಲ್ಲಿ ಕಂಡುಬರುವ ಸಕಲ ವಸ್ತು ಜಾಲವು ನಶ್ವರವಾದದ್ದೆಂದು ಭಾವಿಸಬೇಕು. ಹೀಗೆಂದು ನಿದಾಘ ಮಹರ್ಷಿಯು ಋಭು ಮಹಾಮುನಿಯಿಂದ ಉಪಲಬ್ಧವಾದ ಆತ್ಮಜ್ಞಾನ ಸ್ವರೂಪವನ್ನು ಅನುಸಂಧಾನ ಮಾಡುತ್ತಾ ಜನಸಾಮಾನ್ಯಕ್ಕೂ ವಿವರಿಸಿ ಹೇಳಿದನು. ಇದು ಶ್ರೀ ಶಿವರಹಸ್ಯದ 6ನೆಯ ಅಂಶದಲ್ಲಿ 45ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.